ಡೆಪ್ಯೂಟಿ ಚನ್ನಬಸಪ್ಪ ಪ್ರಾಥಮಿಕ ಶಿಕ್ಷಣ ಪ್ರತಿಷ್ಠಾನದಿಂದ ನಗರದ ರಂಗಾಯಣದ ಸಮುಚ್ಚಯ ಭವನದಲ್ಲಿ ಈಚೆಗೆ ಆಯೋಜಿಸಿದ್ದ ಮೂವತ್ತನೇ ಮಕ್ಕಳ ಪಠ್ಯ ಆಧಾರಿತ ನಾಟಕೋತ್ಸವದಲ್ಲಿ ನಗರದ ಹೆಬ್ಬಳ್ಳಿ ರಸ್ತೆಯಲ್ಲಿರುವ ದುರ್ಗಾ ಕಾಲೋನಿಯ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಅಭಿನಯಿಸಿದ ಪರಿಸರ ಜಾಗೃತಿ ಮೂಡಿಸುವ ಮಳೆ ಮಾಯೆ ಎಂಬ ನಾಟಕ ಜಿಲ್ಲೆಗೆ ಪ್ರಥಮ ಸ್ಥಾನ ಗಳಿಸಿದೆ. ಒಂದರಿಂದ ಐದನೇ ತರಗತಿಯ ಈ ಮಕ್ಕಳು ಸತತ ನಾಲ್ಕು ವರ್ಷಗಳಿಂದ ನಾಟಕದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸುತ್ತಾ ಬಂದಿದ್ದಾರೆ. ಶಿಕ್ಷಣ ಇಲಾಖೆಯ ಸಹಕಾರದೊಂದಿಗೆ ಸುಭಾಷ್ ನರೇಂದ್ರ ಅವರ ಹುಬ್ಬಳ್ಳಿಯ ಸುನಿಧಿ ಕಲಾ ಸೌರಭ ಸಂಸ್ಥೆಯ ಅಡಿಯಲ್ಲಿ ಮಕ್ಕಳ ನಾಟಕ ರಂಗದಲ್ಲಿ ಹೆಸರುವಾಸಿಯಾದ ಶ್ರುತಿ ಹುರುಳಿಕೊಪ್ಪ ಹಾಗೂ ಸಿಕಂದರ್ ದಂಡಿನ್ ಅವರಿಂದ ಇಪ್ಪತ್ತೆರಡು ದಿನಗಳವರೆಗೆ ಅಭಿನಯ ತರಬೇತಿ ಕೊಡಿಸಿತ್ತು ಹಾಗೂ ಶಿಕ್ಷಣದಲ್ಲಿ ರಂಗಕಲೆಯ ಬಗ್ಗೆ ತುಂಬಾ ಆಸಕ್ತಿ ಹೊಂದಿದ ಕಲಾವಿದ ಶಿಕ್ಷಕ ಎನ್ಬಿ ದ್ಯಾಪೂರ್, ಕಲಾವಿದೆ ಶಿಕ್ಷಕಿ ವಾಣಿಶ್ರೀ ಕುಲಕರ್ಣಿ ಹಾಗೂ ಮಕ್ಕಳ ಕ್ರಿಯಾಶೀಲತೆ, ಇಲಾಖಾ ಅಧಿಕಾರಿಗಳ ಮಾರ್ಗದರ್ಶನ, ಪಾಲಕ ಪೋಷಕರ ಸಹಕಾರ ಮಕ್ಕಳ ಪ್ರತಿಭೆ ಅನಾವರಣಕ್ಕೆ ಕಾರಣವಾಗಿದೆ. ಒಂದು ಚಿಕ್ಕ ಹಿಂದುಳಿದ ಹಾಗೂ ಬಡ ಕೂಲಿ ಕಾರ್ಮಿಕರೇ ಹೆಚ್ಚಿರುವ ಪ್ರದೇಶದ ಸರ್ಕಾರಿ ಶಾಲೆ ಈ ಮಕ್ಕಳು ಶಂಕರ ಹಲಗತ್ತಿಯವರ ಚಿಲಿಪಿಲಿ ನಾಟಕೋತ್ಸವದಲ್ಲಿ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಡಿಯಲ್ಲಿ ಜೊತೆಗೆ ಇನ್ನು ಮುಂತಾದ ಕಡೆ ಅಭಿನಯಿಸಿದ್ದಾರೆ. ಸಂವಿಧಾನ ಜಾಗೃತಿ ಮೂಡಿಸುವ ಶಾಲೆಗೆ ಹೋಗೋಣ ಸಂವಿಧಾನ ತಿಳಿಯೋಣ ಎಂಬ ಈ ಮಕ್ಕಳ ನಾಟಕ ಗೌರವಾನ್ವಿತ ಸಿವಿಲ್ ಕೋರ್ಟ್ ನ್ಯಾಯಾಧೀಶರಿಂದ ಮೆಚ್ಚುಗೆ ಪಡೆದಿದೆ. ಇಲ್ಲಿಯ ಮಕ್ಕಳು ಶೈಕ್ಷಣಿಕ ಜಾಗೃತಿ ಮೂಡಿಸುವ ಮೌಲ್ಯಾಧಾರಿತ ಹಲವಾರು ಕಿರುಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಇಲಾಖಾ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಶೈಕ್ಷಣಿಕ ಸೌಲಭ್ಯಗಳ ಕುರಿತು ಈ ಮಕ್ಕಳು ಮಾಡಿದ ಒನ್ ಮಿನಿಟ್ ವಿಡಿಯೋ ವೀಕ್ಷಿಸಿದ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಅವರು ಕೂಡ ಈ ಮಕ್ಕಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಶಿಕ್ಷಣದಲ್ಲಿ ರಂಗಕಲೆಗೆ ಪೂರಕವಾಗಿ ಉತ್ತಮ ಸಾಧನೆ ಮಾಡಿದ ಈ ಶಾಲಾ ಮಕ್ಕಳಿಗೆ ತರಬೇತಿ ನೀಡಿದ ಶಿಕ್ಷಕರಿಗೆ ವಾರ್ಡಿನ ಕಾರ್ಪೊರೇಟರ್ ಆದ ದೀಪಾ ಸಂತೋಷ್ ನಿರಲ್ಕಟ್ಟಿ, ಡೆಪ್ಯೂಟಿ ಚನ್ನಬಸಪ್ಪ ಪ್ರತಿಷ್ಠಾನದ ಅಧ್ಯಕ್ಷ ಎಸ್ಪಿ ಕೊಡಲಿ, ನಾಟಕೋತ್ಸವದ ಸಂಯೋಜಕ ಕೆಎಚ್ ನಾಯಕ್, ಶಿಕ್ಷಣ ಚಿಂತಕರಾದ ಎಂಎಂ ಚಿಕ್ಮಠ್, ಮಕ್ಕಳ ಸಾಹಿತಿ ನಿಂಗಣ್ಣ ಕುಂಟಿ, ರಂಗಾಯಣದ ನಿರ್ದೇಶಕ ರಾಜು ತಾಳಿಕೋಟೆ, ಮಕ್ಕಳ ಮಹರ್ಷಿ ಶಂಕರ್ ಹಲಗತ್ತಿ, ಇನ್ನು ಶಿಕ್ಷಕ ಸಾಹಿತಿ ಡಾ ಲಿಂಗರಾಜ್ ರಾಮಾಪುರ್, ಕಲಾವಿದೆ ಪ್ರಮೀಳಾ ಜಕ್ಕಣ್ಣವರ್, ಗಂಗಾ ಜಯಶ್ರೀ ಧಾರವಾಡ ಶಹರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಅಶೋಕ್ ಕುಮಾರ್ ಸಿಂದಗಿ, ಸಮನ್ವಯ ಅಧಿಕಾರಿಗಳಾದ ಮಂಜುನಾಥ್ ಅಡ್ವೇರ್, ಎಲ್ಲಾ ಶೈಕ್ಷಣಿಕ ಮೇಲ್ವಿಚಾರಕರು, ದುರ್ಗಾ ಕಾಲೋನಿಯ ಹಿರಿಯ ರಾಮಚಂದ್ರ ಸಾಳುಂಕೆ, ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಮಲ್ಲಿಕ್ ಅಹ್ಮದ್ ಬಿಸ್ತಿ, ಅಶೋಕ್ ಗರಗದ ಮತ್ತು ಎಲ್ಲಾ ಪಾಲಕ ಪೋಷಕರು ಹಾಗೂ ಶಾಲಾ ಸಿಬ್ಬಂದಿ ಅಭಿನಂದನೆಗಳನ್ನು ತಿಳಿಸಿದ್ದಾರೆ.